Hello hi friends, welcome back to my channel. Friends, ಇವತ್ತಿನ ವಿಡಿಯೋಲಿ ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಸಾಫ್ಟ್ ಸಿಲ್ಕ್ ವೆರೈಟೀಸ್ ಎಲ್ಲ ನೋಡೋಣ. ಪ್ಯೂರ್ ಸಾಫ್ಟ್ ಸಿಲ್ಕ್ ಆಗಿರುತ್ತೆ ಆ್ಯಂಡ್ ನಿಮಗೆ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಆಗಿರುತ್ತೆ. ಸೊ ಇವತ್ತು ನಾನು ತೋರಿಸೋದೆಲ್ಲ ಕೂಡ ಬಂದ್ಬಿಟ್ಟು ಸಮಥಿಂಗ್ ನ್ಯೂ ಡಿಫ್ರೆಂಟ್ ಆಗಿರುತ್ತೆ ಆ್ಯಂಡ್ ಡೈರೆಕ್ಟ್ ಮ್ಯಾನುಫ್ಯಾಕ್ಚರರ್ಸ್ ಕಡೆಯಿಂದ ನೀವು ಈ ಕಲೆಕ್ಷನ್ಸ್ ಎಲ್ಲ ನೋಡ್ತಾ ಇದ್ದೀರಾ. ಸೊ ತುಂಬಾ ಬೆಸ್ಟ್ ಪ್ರೈಸಲ್ಲಿ ನಿಮಗೆ ಸ್ಯಾರಿ ಸಿಗತ್ತೆ. ಸೊ ಇವತ್ತಿನ ವಿಡಿಯೋಲಿ ನಾನು ಸಾಫ್ಟ್ ಸಿಲ್ಕ್ ವೆರೈಟೀಸ್ ಎಲ್ಲ ತೋರಿಸಿದ್ದೀನಿ. ಇವ್ರ ಹತ್ರ ಎಲ್ಲ ಥರ ನಿಮಗೆ ಪ್ಯೂರ್ ಸಿಲ್ಕ್ ಸ್ಯಾರೀಸ್ ಸಿಗತ್ತೆ, like Kanjeevaram, semi Kanjeevaram sarees, pure Kanjeevaram bridal sarees, tissue sarees, ಈ ಥರ ಎಲ್ಲ ಕೂಡ ಸಿಗತ್ತೆ. ಸೊ ಇವತ್ತಿನ ವಿಡಿಯೋಲಿ ತುಂಬಾ ಯುನೀಕ್ ವೆರೈಟೀಸ್ ತೋರಿಸಿದ್ದೀನಿ. ಸೊ ವಿಡಿಯೋನ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ವಾಚ್ ಮಾಡಿ. ಇವತ್ತು ನಾವು ನೋಡೋವಂಥ ಕಲೆಕ್ಷನ್ಸ್ ಬಂದ್ಬಿಟ್ಟು ದಿವಾಕರ್ ಕ್ರಿಯೇಷನಿಂದ. ಈಗಾಗಲೇ ನಾನು ಇವ್ರದ್ದು ಸುಮಾರು ವೀಡಿಯೋಸ್ ಶೇರ್ ಮಾಡ್ತಾ ಬಂದಿದ್ದೀನಿ. ಇವ್ರು ಬಂದ್ಬಿಟ್ಟು ಲೈಕ್ ಜನ್ರೇಷನ್ ಜನ್ರೇಷನಿಂದ ಇದೇ ಕೆಲಸದಲ್ಲಿದ್ದಾರೆ. ಲೈಕ್ ವೀವಿಂಗ್ ಇವ್ರದ್ದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರುತ್ತೆ. ಸೊ ಓನ್ ವೀವರ್ಸ್ ಇವರೇ ಆಗಿರ್ತಾರೆ. ಸೊ ದಿವಾಕರ್ ಕ್ರಿಯೇಷನ್ ಲೊಕೇಶನ್ ಬಂದ್ಬಿಟ್ಟು ನಿಮಗೆ ಬ್ಯಾಂಗ್ಳೂರ್ ಯಲಹಂಕ ಅಲ್ಲಿ ಲೊಕೇಟ್ ಆಗಿರ್ತಾರೆ. ಸೊ ಕಂಪ್ಲೀಟ್ ಅಡ್ರೆಸ್ ನಾನು ಗೂಗಲ್ ಮ್ಯಾಪ್ ಲೈವ್ ಲೊಕೇಶನ್ ಸಹ ಸಹ ಕೊಟ್ಟಿರ್ತೀನಲ್ಲ, ಅಲ್ಲಿಗೆ ರೀಚ್ ಆದಮೇಲೆ ನಿಮ್ಗೆ ಅಲ್ಲಲ್ಲಿ ಈ ಥರ ಬೋರ್ಡ್ಸ್ ಎಲ್ಲ ಡಿಸ್ಪ್ಲೇ ಮಾಡಿರ್ತಾರೆ. ಈಗ ನಾನು ಝೂಮ್ ಮಾಡಿ ತೋರಿಸ್ದಲ್ಲ, ಅದೇ ಬಿಲ್ಡಿಂಗಲ್ಲೇ ಇವ್ರ ಶಾಪ್ ಬರೋದು, ದಿವಾಕರ್ ಕ್ರಿಯೇಷನ್ ಅಂತ. ಸೊ ಖಂಡಿತ ಒಂದ್ಸರಿ ವಿಸಿಟ್ ಮಾಡಿ. ನಿಯರ್ ಬೈ ಇರೋರು, ದೂರ ಇರೋರು ಆನ್ಲೈನ್ ಫೆಸಿಲಿಟಿ ಸಹ ಇರುತ್ತೆ, ಚೆಕ್ ಮಾಡಿ.
ಹಾಯ್ ಸರ್, ನಮಸ್ತೆ.
ನಮಸ್ತೆ ಎಲ್ರಿಗೂ ನಮಸ್ಕಾರ. ದಿವಾಕರ್ ಕ್ರಿಯೇಷನ್ಸ್ ರೇಷ್ಮೆ ಸೀರೆ ತಯಾರಕರು ಹಾಗೂ ಮಾರಾಟಗಾರರು. ಕಳೆದ ಸುಮಾರು ವರ್ಷಗಳಿಂದ ನಾವು ನೇಕಾರರಾಗೇ ಇದ್ದೀವಿ. ಸೊ ಇನ್ನು ಮುಂದಕ್ಕೂ ಕೂಡ ನಮ್ಮ ವೃತ್ತಿ ನೇಕಾರಿಕಾ ವೃತ್ತಿಯನ್ನೇ ನಾವು ಮುಂದುವರ್ಸ್ಕೊಂಡು ಹೋಗಬೇಕು ಅಂತಲೇ ನಮ್ಮ ಉದ್ದೇಶ ಆಗಿರುತ್ತೆ.
ಹ್ಞೂ ಓಕೆ.
ಯಾರ ಮನೆಯಲ್ಲಿ ಮದುವೆ ಮತ್ತು ಶುಭ ಸಮಾರಂಭಗಳಿರುತ್ತೆ, ಆದಷ್ಟು ದಿವಾಕರ್ ಕ್ರಿಯೇಷನ್ಸ್ನ ಭೇಟಿ ಮಾಡಿ. ಯಾಕೆ ಹೇಳ್ತೀನಿ ಅಂದರೆ, ಸೊ ನಾವು ನೇಕಾರರಾಗಿರ್ತೀವಿ. ಆದಷ್ಟು ನೇಕಾರರನ್ನ ಜನಗಳು ಇವತ್ತು ತುಂಬಾ ಮರೀತಾ ಇದ್ದಾರೆ.
ಹ್ಞೂ
ಎಲ್ಲ ಬರೀ ದೊಡ್ಡ ದೊಡ್ಡ ಶೋರೂಮ್ಗಳಿಗೆ ಹೋಗಿ ಪರ್ಚೇಸ್ ಮಾಡ್ತಾ ಇರ್ತಕ್ಕಂಥದ್ದು ಕೇಳ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ.
ಹೌದು ಸರ್.
ಸೊ ಆದಷ್ಟು ನೇಕಾರರಿಗೆ ನೀವು ಬೆಂಬಲವನ್ನು ಕೊಟ್ಟರೆ ಮುಂದಿನ ಪೀಳಿಗೆಗೂ ಸಹ ನೇಕಾರರು ಲಕ್ಷಾಂತರ ಜನ ನೇಕಾರರಿದ್ದಾರೆ.
ಹ್ಞೂ
ಸೊ ಇವತ್ತು ನೀವು ನೇಕಾರನ್ನ ಕಳ್ಕೊಂಡ್ರೆ ತುಂಬ ಕಷ್ಟ ಕಷ್ಟ ಅಂತ ಪಡುವಂಥ ಒಂದು ಸಿಚುವೇಶನ್ಸ್ ಬರುತ್ತೆ.
ಹೌದು, ಸಿಚುವೇಶನ್ ಬರತ್ತೆ.
ಸೊ ಹಂಗೆ ಹಂಗಾಗಿ ನೇಕಾರರಿಗೆ ನೀವು ಆದಷ್ಟು ಸಪೋರ್ಟ್ ಮಾಡಿ, ಬೆಂಬಲವನ್ನು ಕೊಟ್ಟು ನಿಮ್ಮ ಆದಷ್ಟು ಅವರಿಗೆ ಸಹಕರಿಸಿ.
ಹೌದು
ಸೊ ನೇರವಾಗಿ ಇಂಥ ಕಡೆ ಬಂದು ನೀವು ಸೀರೆಗಳನ್ನ ಮದುವೆ ಮತ್ತು ಶುಭ ಸಮಾರಂಭಗಳಿಗೆ ಖರೀದಿ ಮಾಡೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಫಸ್ಟು ನೋಡಿ, ಸೀರೆಗಳು ತುಂಬ ಫ್ರೆಶ್ ಆಗಿರುತ್ತೆ, ಒಂದು ಯಾರ ಮೈ ಮೇಲೂ ಹಾಕಿರಲ್ಲ ಇಂಥ ಕಡೆ.
ಹೌದು. ಹ್ಞೂ ಹ್ಞೂ
ಮತ್ತು ಬೆಲೆ ಕೂಡ ಅಷ್ಟೇ, ತಯಾರಿಕಾ ಬೆಲೆಯಲ್ಲಿ, ನೇಕಾರಿಕಾ ಬೆಲೆ ಒಂದು ತಯಾರಿಕಾ ಬೆಲೆಯಲ್ಲಿ ಕೊಡುವಂಥ ನಾವು ಪ್ರಯತ್ನ ಪಡ್ತೀವಿ.
ಹೌದು ಸರ್.
ಯಾವುದೇ ಒಂದು ಮೀಡಿಯೇಟರ್ಸ್ ಇರೋದಿಲ್ಲ, ನೇರವಾಗಿ ನೇಕಾರಿಂದ ನೇರವಾಗಿ ಕಸ್ಟಮರ್ಸ್ಗೆ ಹೋಗುತ್ತೆ.
ಮೀಡಿಯೇಟರ್ಸ್ ಇರಲ್ಲ, ಮಧ್ಯ ವ್ಯಕ್ತಿಗಳಿರಲ್ಲ. ಹ್ಞೂ ಹ್ಞೂ
ಸೊ ಹಂಗಾಗಿ ಆದಷ್ಟು ನೇಕಾರ ಹತ್ರ ಬನ್ನಿ. ಸೊ ಇವತ್ತಿನ ಕಲೆಕ್ಷನ್ಸು ನಿಮಗೆ ಸಾಫ್ಟ್ ಸಿಲ್ಕಲ್ಲಿ, ಸಾಮಾನ್ಯಕ್ಕೆ ಸಾಫ್ಟ್ ಸಿಲ್ಕ್ ಅಂದರೆ ಬರೀ ಸಾಫ್ಟ್ ಸಿಲ್ಕಲ್ಲಿ ಬಾರ್ಡ್ರ್ಗಳಿರೋದಿಲ್ಲ.
ಹ್ಞೂ ಓಕೆ,
ಇವತ್ತೊಂದು ಸ್ಪೆಷಲ್ ಸಾಫ್ಟ್ ಸಿಲ್ಕಲ್ಲಿ ನಿಮಗೆ ಟ್ರೆಡಿಷ್ನಲ್ ಬಾರ್ಡ್ರ್ಗಳನ್ನ ಕೊಟ್ಟು ಒಂದು ಮೀಟ್ರ್ ಕಂಚಿ ಪಲ್ಲುನ ಕೊಟ್ಟಿದ್ದೀನಿ. ಕೆಲವು ಶಾಂಪಲ್ಸ್ಗಳನ್ನ ನಾನು ಇವತ್ತಿಲ್ಲಿ ತೋರಿಸ್ತಾ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ತೋರ್ಸೋಣ ಮೇಡಮ್?
ಒನ್ ಬೈ ಒನ್ ನೋಡ್ತಾ ಬರೋಣ ಸರ್.
ಓಕೆ.
ಸೊ ಫಸ್ಟ್ ನಾವು ನೋಡೋಂಥ ಸ್ಯಾರಿ ಕಲರ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ.
ಸಾಮಾನ್ಯವಾಗಿ ನೋಡಿ, ಕಂಚಿ ಸೀರೆಗಳಲ್ಲಿ ರಸ್ಟ್ ಆರೆಂಜ್ನ ಜನಗಳು ನೋಡ್ತಿದ್ರು.
ಹ್ಞೂ ಹೌದು ಸರ್.
ಸೊ ಫಸ್ಟ್ ಟೈಮ್ ದಿವಾಕರ್ ಕ್ರಿಯೇಷನ್ನಲ್ಲಿ ಸಾಫ್ಟ್ ಸಿಲ್ಕಲ್ಲಿ ಸಾಫ್ಟ್ ಸಿಲ್ಕಲ್ಲಿ ರಸ್ಟ್ ಆರೆಂಜ್ನ ಮಾಡಿದ್ದೀನಿ.
ಹ್ಞೂ ಸೊ ಸೂಪರಾಗಿ ಬಂದಿದೆ. ಹ್ಞೂ ಹ್ಞೂ
ಇದಕ್ಕೂ ಸಹ ಸಾಫ್ಟ್ ಸಿಲ್ಕಲ್ಲಿ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಒಳ್ಳೆ ಬೇಡಿಕೆ ಥರ ಅಂತ ಮಾಡೋದೇ ಮಾಡೋ ಅಂಥ ಕೆಲಸನೇ ದಿವಾಕರ್ ಕ್ರಿಯೇಷನ್ನೇ ಸ್ಟಾರ್ಟ್ ಆಗುತ್ತೆ ನೋಡಿ.
ಹೌದು. So new arrivals, new designs ನೋಡಬೇಕಂದ್ರೆ ನೀವು ಇಲ್ಲಿ ಬನ್ನಿ.
S,
ಇಲ್ಲಿ ಬಂದು ಒಂದು ಆರು ತಿಂಗಳಾದಮೇಲೆ ನಿಮ್ಮ ಶೋರೂಮ್ಸಲ್ಲಿ ಬರುತ್ತೆ ಈ ಐಟಮ್ಸ್ ಎಲ್ಲ.
ಹೌದು
ಹೊಸ ಡಿಸೈನ್ಸ್ ಎಲ್ಲ ಅಪ್ಡೇಟ್ ಬೇಕು ಅಂದರೆ. ಸೊ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ ಇದು.
ನೋಡಿ, ನಮ್ಮ ಟ್ರೆಡಿಷ್ನಲ್ ಯಾವ ರೀತಿ ಕೊಟ್ಟಿದ್ದೀವಿ ಬಾರ್ಡ್ರ್ ನೋಡ್ಬೋದು, ಎಲ್ಲ ಟ್ರೆಡಿಷ್ನಲ್ ಇರುತ್ತದೆಲ್ಲ, Traditional come high fancy ಇದೆಲ್ಲ ಸಾಫ್ಟ್ ಸಿಲ್ಕ್ ಆಗಿರುತ್ತೆ ನೋಡಿ.
ಹ್ಞೂ ಹ್ಞೂ okay. ಸರ್, ಬಾರ್ಡರೇ ಡಿಫ್ರೆಂಟ್ ಅನ್ಸುತ್ತಲ್ವಾ, ಒಂಥರ ಗಟ್ಟಿ ಬಾರ್ಡರ್ಸ್ ಆ್ಯಕ್ಚುಲಿ ಡಿಫ್ರೆಂಟ್ ಆಗಿದೆ.
ಬಾರ್ಡರ್ ಡಿಫ್ರೆಂಟ್ ಇದೆ. ಹೌದು ಮೇಡಮ್, ಸಾಫ್ಟ್ ಸಿಲ್ಕ್ ಅಂದರೆ ಸಾಮಾನ್ಯವಾಗಿ ಬರೀ ಬಾರ್ಡ್ರೇ ಇರೋದಿಲ್ಲ.
ಹ್ಞೂ ಹ್ಞೂ
ನೀವು ನೋಡಿರ್ತೀರ, ಸುಮಾರು ಕಡೆ ನೀವು ನೋಡಿರ್ತೀರ, ಸಾಫ್ಟ್ ಸಿಲ್ಕ್ ಅಂದರೆ ಬಾರ್ಡ್ರ್ ಇರೋದಿಲ್ಲ.
ಹ್ಞೂ ಹ್ಞೂ ಓಕೆ,
ಸೊ ನಾನು ಅದೇ ಹೇಳಕ್ಕೆ ಬಂದೆ, ಇದನ್ನ ಸ್ಪೆಷಲ್ ಸಾಫ್ಟ್ ಸಿಲ್ಕಲ್ಲಿ ಬಾರ್ಡ್ರ್ ಕೊಟ್ಟಿದ್ದೀನಿ, ಮತ್ತು ಬೆಂಟೆಕ್ಸ್ ಕೊಟ್ಟಿದ್ದೀನಿ ನೋಡಿ, ಮತ್ತು ಒಂದು ಮೀಟ್ರ್ ಕಂಚಿ ಪಲ್ಲು ಕೊಟ್ಟಿದ್ದೀನಿ.
ಚೆನ್ನಾಗಿ ಬಂದಿದೆ. ಹ್ಞೂ ಹೌದು. ಹ್ಞೂ ಹ್ಞೂ ಸೊ ಬ್ಯೂಟಿಫುಲ್ ಆಗಿದೆ. ಮೋಟಿವ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ಇದೆಲ್ಲ ಹ್ಯಾಂಡ್ಲೂಮ್ ಸ್ಯಾರೀಸ್ ಅಲ್ವಾ ಸರ್?
ಹೌದು, ಇದೆಲ್ಲ ಅಪ್ಪಟ ಕೈಮಗ್ಗದ ರೇಷ್ಮೆ ಸೀರೆಗಳೆಲ್ಲ ತಯಾರಿಸಿರ್ತಕ್ಕಂಥದ್ದೆಲ್ಲ ಅಪ್ಪಟ ಕೈಮಗ್ಗದ ರೇಷ್ಮೆ ಸೀರೆಯಲ್ಲಿ ಸಾಫ್ಟ್ ಸಿಲ್ಕ್ ಸೀರೆಗಳಿದೆಲ್ಲ ನೋಡಿ, ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ಸೀರೆಗಳು.
ಹ್ಞೂ ಹ್ಞೂ ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ಸ್. ಹ್ಞೂ ಹೌದು. ಪಲ್ಲು ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನ್ಸ್ ಅಂತ. ಸೊ ಸಮಥಿಂಗ್ ಡಿಫ್ರೆಂಟ್ ಇದೆ ಇದು. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ, vibrant colour. Actually combinations ultimate ಇದೆ, ಸಖತ್ತಾಗಿದೆ ಆ್ಯಕ್ಚುಲಿ.
ಹೌದು, ಮತ್ತು ಮೊದಲನೇ ಸರಿ ಯಾರಾದರೂ ಯೂಟ್ಯೂಬ್ ಚಾನಲ್ನ ನೋಡ್ತಿದ್ರೆ,
ಹ್ಞೂ ಹ್ಞೂ
ಯೂಟ್ಯೂಬ್ನಲ್ಲಿ ನನ್ನದೇ ಆದಂಥ ಒಂದು ಚಾನಲ್ ಇದೆ, ಯೂಟ್ಯೂಬ್ ಚಾನಲ್ ಇದೆ Divakar Creations, D I V A K A R.
ಯೂಟ್ಯೂಬ್ ಚಾನಲ್ ಇದೆ, ಹೌದು. ಹ್ಞೂ
ಸುಮಾರು ಜನ D I W A W A ಹಾಕ್ಬಿಟ್ಟಿದ್ದಾರೆ, ಸರ್ ಸಿಗ್ತಿಲ್ಲ ಅಂತ ಸುಮಾರು ಜನ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಸೊ ಹಂಗಾಗಿ D I V A K R ಅಂತ ಹೊಡೆದ್ರೆ ಖಂಡಿತವಾಗ್ಲೂ ನಿಮ್ಗೆ ಸಿಗುತ್ತೆ.
ಹೌದು.
ನಮ್ಮ ವಿಳಾಸ ಯಲಹಂಕ ಅಗ್ರಹಾರ ಬಡಾವಣೆ, ಕೋಗಿಲು ಮುಖ್ಯ ರಸ್ತೆ, ನಿಯರೆಸ್ಟ್ ಗೌರ್ಮೆಂಟ್ ಸ್ಕೂಲ್ ಆಗಿರುತ್ತೆ.
ಓಕೆ. ಹ್ಞೂ
ಆದಷ್ಟು ಇಂಥ ಕಡೆ ಬಂದು ಖರೀದಿಯನ್ನು ಮಾಡ್ತಕ್ಕಂಥ ತುಂಬ ಒಳ್ಳೆಯದು.
ಹೌದು.
ಸೊ ನೋಡಿ, ಕಲರ್ ಕಾಂಬಿನೇಷನ್ಗಳು ತುಂಬ ಎಲಿಗೆಂಟ್ ಆಗಿದೆ.
ಸೊ ಚೆನ್ನಾಗಿದೆ. ಸೇಮ್ ಬಾರ್ಡ್ರಲ್ಲಿ ಇನ್ನೊಂದು ಕಲರ್ ನಾವು ನೋಡಿದ್ವಲ್ಲ ಆಲ್ರೆಡಿ, ಅದರಲ್ಲೇ ಇನ್ನೊಂದು ಕಲರ್ ಇದೆ ಇದು. ಸೊ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಕಲರ್ಸ್ ಕೂಡ ಸಮಥಿಂಗ್ ಡಿಫ್ರೆಂಟ್ ಕಲರ್ಸೇ ಮಾಡಿಸಿದ್ದಾರೆ. ಆ್ಯಂಡ್ ಡೈರೆಕ್ಟ್ ವೀವರ್ಸ್ ಕಡೆಯಿಂದ ನೀವು ಪರ್ಚೇಸ್ ಮಾಡಿದಾಗ ನಿಮಗೆ ಬೆನಿಫಿಟ್ ಅಂತೂ ಖಂಡಿತ ಇದ್ದೇ ಇರುತ್ತೆ. ಒಂದೊಂದು ಸ್ಯಾರಿ ಮೇಲೂ ನೀವು ಆರಾಮಾಗಿ ಸ ಅಮೌಂಟ್ನ ಸೇವ್ ಮಾಡ್ಬೋದು.
ಹೌದು, ಮತ್ತು ಇನ್ನೊಂದು ಹೇಳ್ತೀನಿ, ಲತಾ ಜೀವನ್ ಮೇಡಮ್ ಅವರ ಯೂಟ್ಯೂಬ್ನ ಚಾನಲ್ ನೋಡ್ಕೊಂಬಂದವ್ರಿಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಕೊಡಬೇಕು ಅಂತ ನಾನು Decide ಮಾಡಿ, ಯಾಕಂದರೆ ಇಷ್ಟು ವರ್ಷಗಳಿಂದ ನಾವು ಹೇಳಿರಲಿಲ್ಲ.
ಹ್ಞೂ super, thank you thank you. ಹ್ಞೂ ಹ್ಞೂ
ಸೊ ಇನ್ನು ಮುಂದೆ ಖಂಡಿತವಾಗ್ಲೂ ಮೇಡಮ್ ಅವ್ರ ಚಾನಲ್ನ ನೋಡ್ಕೊಂಬಂದರೆ ಖಂಡಿತವಾಗ್ಲೂ five percent discount ಇರುತ್ತೆ.
five percent ಡಿಸ್ಕೌಂಟ್ ನೀವು ಕೇಳಿ ತೊಗೋಬೋದು ಆರಾಮಾಗಿ.
ಹೌದು,
ಸೊ ಖಂಡಿತ ವಿಸಿಟ್ ಮಾಡಿ.
ಮೇಡಮ್ ಹೆಸರು ಹೇಳ್ಬಿಟ್ರೆ ಸಾಕು ನಮಗೆ, ಲತಾ ಜೀವನ್ ಮೇಡಮ್ ಯೂಟ್ಯೂಬ್ ನೋಡಿ ಬಂದಿದ್ದೀವಿ ಅಂದರೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಖಂಡಿತವಾಗ್ಲೂ ಸಿಗುತ್ತೆ.
ಹೌದು. ಸೊ ಹ್ಞೂ ಸೊ ಆಲ್ರೆಡಿ ನಿಮಗೆ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸಸಲ್ಲಿ ಸಿಗತ್ತೆ, ಮತ್ತು ಅದರಲ್ಲೂ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ.
ಹೌದು, ಮತ್ತು ಅಡಿಷ್ನಲ್ ಆಗಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ನ ಕೊಡ್ತೀನಿ ನಾನು.
ಹೌದು. ಸೊ ತುಂಬ ಚೆನ್ನಾಗಿದೆ ನೋಡಿ.
ಮತ್ತು ಆದಷ್ಟು ಸಬ್ಸ್ಕ್ರೈಬ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ.
ಹೌದು, YouTube page and Insta page ಇದೆ ಸರ್ದು. ಸೊ ನಾನು ಡಿಸ್ಕ್ರಿಪ್ಷನಲ್ಲಿ ಬೇಕಾದ್ರೆ ಕೊಟ್ಟಿರ್ತೀನಿ, ಯಾರೆಲ್ಲ ನೋಡಬೇಕು ಅಂದ್ಕೊತೀರೋ ಅವ್ರು ಡಿಸ್ಕ್ರಿಪ್ಷನಲ್ಲಿ ಸಹ ನೋಡ್ಬೋದು.
ಹೌದು,
ಡೈರೆಕ್ಟ್ ಕ್ಲಿಕ್ ಮಾಡಿದರೆ ನಿಮ್ಮ ಪೇಜ್ಗೆ ಹೋಗುತ್ತೆ. ಸೊ ಲಿಂಕ್ ನೋಡಿಬಿಟ್ಟು ನೀವು ಫಾಲೋ ಮಾಡಿ. ಆ್ಯಂಡ್ ಇದು ನೋಡಿ ಸರ್, ಸಖತ್ತಾಗಿದೆ ಸರ್.
ತುಂಬ ಚೆನ್ನಾಗಿದೆ ನೋಡಿ.
ಆ್ಯಕ್ಚುಲಿ ಗ್ರೀನ್ ಮೇಲೆ ಈ ಕಲರ್ ಕಾಂಬಿನೇಷನ್ಸ್ ಹೆಂಗಿದೆ ನೋಡಿ.
ಸೊ ಎಂಗೇಜ್ಮೆಂಟ್ಗೆ ಅಂತ ತುಂಬ ಜನ ಕೇಳ್ತಾರೆ, ಎಂಗೇಜ್ಮೆಂಟ್ಗೆ ಶ್ರೀಮಂತಕ್ಕೆ ಅಂತ.
ಹ್ಞೂ ಹ್ಞೂ
ಸೊ ತುಂಬ ಚೆನ್ನಾಗಿರುತ್ತೆ ನೋಡಿ.
ವಾವ್, ಕಲರ್ಸ್ ಇದೆಲ್ಲ ಕಲರ್ಸ್ ತುಂಬ ತುಂಬ ಚೆನ್ನಾಗಿದೆ. ಲೈಕ್ ಒಂಥರ ಟೆಂಪ್ಟ್ ಆಗತ್ತೆ, ತೊಗೊಂಬಿಡೋಣ ಚೆನ್ನಾಗಿದೆ ಚೆನ್ನಾಗಿದೆ ಅಂತ. ಸೊ ಅಷ್ಟು ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಸ್ ಎಲ್ಲನೂ.
ನೋಡಿ, ಎಂಗೇಜ್ಮೆಂಟಿಗೆ ತುಂಬ ಜನ ಗ್ರೀನ್ ಕೇಳ್ತೀರಾ, ಶ್ರೀಮಂತ ಕೇಳ್ತೀರಾ.
ಹೌದು.
ಸೊ ಅಲ್ಟಿಮೇಟ್ ಆಗಿದೆ ಬಾರ್ಡರ್ ಅಂತೂ.
ಹ್ಞೂ ಹ್ಞೂ ಕಲರ್ ಕಾಂಬಿನೇಷನ್ಸ್ ತುಂಬ ಡಿಫ್ರೆಂಟ್ ಇದೆ ಆ್ಯಕ್ಚುಲಿ. ಸೊ ರೆಗ್ಯುಲರ್ ನೀವು ನೋಡೋ ಕಡೆ ಇದೆಲ್ಲ ಸಿಗಲ್ಲ. ಇದೆಲ್ಲ ಇವ್ರದ್ದೇ ಡಿಸೈನ್ಸ್, ಇವರೇ ಡಿಸೈನಿಂಗ್ ಮಾಡಿ ಮಾಡೋ ಅಂಥ ಸ್ಯಾರೀಸು. ಇನ್ನೂ ತುಂಬ ಡಿಸೈನ್ಸ್ ಇವ್ರ ಹತ್ರ ಸಿಗತ್ತೆ. ತುಂಬ ಡಿಸೈನ್ಸ್ ನಾವು ವೀಡಿಯೋಲೂ ಕೂಡ ತೋರಿಸಲ್ಲ, ಯಾಕಂದರೆ ತುಂಬ ಕಾಪೀಸ್ ಆಗತ್ತೆ ಈಗ. ಸೊ ನೀವು ಡೈರೆಕ್ಟಾಗಿ ಬಂದರೆ ಅಂತೂ ಖಂಡಿತ ನಿಮ್ಗೆ ಇನ್ನೂ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಸಿಗತ್ತೆ, ಎಲ್ಲ ಸಿಗತ್ತೆ ಅಲ್ವಾ ಸರ್ ಸಿಲ್ಕ್ ಸ್ಯಾರಿ ಅಂತ ಬಂದಾಗ?
ಹೌದು ಮೇಡಮ್, ನಾವು ಆ್ಯಕ್ಚುಲಿ ಎಷ್ಟೋ ಜನಗಳು ನಮ್ಮನ್ನ ಕ್ವಶನ್ ಮಾಡಿದ್ದಾರೆ, ಸರ್ ಏನು ಸರ್ ಯಾವಾಗಲೂ ರೇಷ್ಮೆ ಸೀರೆಗಳನ್ನೇ ತೋರಿಸ್ತಾ ಇರ್ತೀರಾ ನೀವು, ಗಿಫ್ಟ್ ಐಟಮ್ ನಿಮ್ಮ ಹತ್ರ ಸಿಗುತ್ತೋ ಇಲ್ವೋ ನಮಗೆ ಗೊತ್ತಿಲ್ಲ ಅಂತ ಕೇಳಿದ್ದಾರೆ.
ಹ್ಞೂ ಹ್ಞೂ ಹೌದು. ಹಾಂ. ಹ್ಞೂ
ಖಂಡಿತವಾಗ್ಲೂ, ಯಾಕೆಂದರೆ ನಾವು ತಯಾರು ಮಾಡೋದೇ ಬರೀ ರೇಷ್ಮೆ ಸೀರೆಗಳು.
ಹ್ಞೂ ಹ್ಞೂ
ನೈಂಟಿ ನೈನ್ ಪರ್ಸೆಂಟು ಬರೀ ತಯಾರು ಮಾಡೋದು ರೇಷ್ಮೆ ಸೀರೆಗಳಾದ್ರಿಂದ ನಮಗೆ ರೇಷ್ಮೆ ಸೀರೆಗಳನ್ನ ನಾವು ಅಂಗಡಿಯಲ್ಲಿ ಇಡೋದಕ್ಕೆ ನಮಗೆ ಜಾಗ ಇಲ್ಲ.
ಹೌದು. ತೋರಿಸೋದು. ಹ್ಞೂ ಹ್ಞೂ
ಎರಡನೇದಾಗಿ ರೇಷ್ಮೆ ಸೀರೆಗಳನ್ನ ನಾವು ನೇಯೋದ್ರಿಂದ ಕಸ್ಟಮರ್ಸು ಆದಷ್ಟು ರೇಷ್ಮೆ ಸೀರೆಗಳನ್ನೇ ಕೇಳ್ತಾರೆ ನಮ್ಮ ಹತ್ರ.
ಹ್ಞೂ
ಸೊ ಹಾಗಂತ ಬೇರೆ ಸೀರೆ ಇಲ್ಲ ಅಂತ ನಾನು ಹೇಳ್ತಿಲ್ಲ, ಎಲ್ಲ ಸೀರೆ ಇದೆ.
ಹ್ಞೂ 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 ಹೌದು.
ಬಟ್ ಅದನ್ನು ನಾನು ವೀಡಿಯೋ ಮಾಡೋಕ್ಕೆ ನನಗೆ ಅಷ್ಟು ಟೈಮ್ ಇಲ್ಲ. ಆದ ಕಾರಣದಿಂದ ನಾನು ವೀಡಿಯೋ ಮಾಡ್ತಿಲ್ಲ.
ಹಂಡ್ರೆಡ್ ಪರ್ಸೆಂಟ್. ಹ್ಞೂ
ನಾನು ಪ್ಯಾಕೇಜ್ ಅಂತ ಏನಿದೆ ಖಂಡಿತವಾಗ್ಲೂ ಮದುವೆಗೆ ಎಲ್ಲ ಪ್ಯಾಕೇಜ್ ಇಲ್ಲೇ ಸಿಗುತ್ತೆ.
ಹ್ಞೂ ಸೊ ಗಿಫ್ಟಿಂಗಿಂದ ಹ್ಞೂ
ಪ್ಯಾಕೇಜ್ ಅಂತಂದರೆ ಒಂದು ಐನೂರು ರೂಪಾಯಿಂದ ಸಂಬಂಧಪಡುತ್ತೆ.
ಹ್ಞೂ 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 ಓಕೆ.
ಸೊ ಐನೂರು ರೂಪಾಯಿಂದ ಸ್ಟಾರ್ಟ್ ಆದರೆ ನಿಮಗೆ ಒಂದು ಲಕ್ಷ ರೂಪಾಯಿವರೆಗೂ ಎಲ್ಲ ಕಲೆಕ್ಷನ್ಸ್ಗಳು ದಿವಾಕರ್ ಕ್ರಿಯೇಷನ್ ಇಲ್ಲೇ ಸಿಗುತ್ತೆ.
ಹ್ಞೂ ಹ್ಞೂ ಇಲ್ಲೇ ಸಿಗ್ಬಿಡತ್ತೆ. ಹೌದು.
ನೀವು ಒಂದು ಹತ್ತು ಹದಿನೈದು ಅಂಗಡಿ ಸುತ್ತಾಡೋ ಬದಲು ನೇರವಾಗಿ ಇಲ್ಲಿ ಬಂದ್ಬಿಡಿ.
ಸುತ್ತಾಡೋದು ಬದಲು ಹ್ಞೂ ಹ್ಞೂ
ಖಂಡಿತವಾಗ್ಲೂ ಒಳ್ಳೊಳ್ಳೆ ಕಲೆಕ್ಷನ್ನ ಕೊಡೋ ಜವಾಬ್ದಾರಿ ದಿವಾಕರ್ ಕ್ರಿಯೇಷನ್ ಅವ್ರದ್ದು.
ಹೌದು. ಸೊ ಕಲರ್ ಕಾಂಬಿನೇಷನ್ಸ್ ಮಾತ್ರ I treat ಥರ ಇದೆ, ಒಂಥರ ಫ್ಲಾಲೆಸ್ ಕಲೆಕ್ಷನ್ಸ್ ಅಂತ ಹೇಳ್ಬೋದು ಇವತ್ತು ನಾನು ತೋರಿಸಿರೋದು. ಸೊ ಒಂದಕ್ಕಿಂತ ಒಂದು ಬೆಸ್ಟ್ ಕಲರ್ ಇದೆ.
ಸೊ ಎಷ್ಟು ಕಲರ್ ತೋರಿಸ್ತಾ ಇದ್ದೀನಿ ನೋಡಿ, ನಿಮಗೆ ತೋರಿಸ್ತಾ ಇರೋಂಥ ಎಲ್ಲ ಸೀರೆಗಳಲ್ಲೂ ಸಾಫ್ಟ್ ಸಿಲ್ಕಲ್ಲಿ ಬಾರ್ಡ್ರ್ ಇದೆ.
ಹ್ಞೂ ಸೆಲ್ಫ್ ಇದು ಇದು ಕಾಂಟ್ರಾಸ್ಟೇ ಇದೆ. ಹೌದು. ಹ್ಞೂ
ಸಾಫ್ಟ್ ಸಿಲ್ಕ್ ಅಂದ್ರೆ ಬಾರ್ಡ್ರ್ ಬರೋದಿಲ್ಲ. ನಾನು ಪ್ರತಿಯೊಂದು ಸೀರೆಯಲ್ಲೂ ನಿಮಗೆ ಬಾರ್ಡ್ರ್ ತೋರಿಸ್ತಾ ಇದ್ದೀನಿ ನೋಡಿ.
ಬಾರ್ಡ್ರ್ ಕೊಟ್ಟು ಅದನ್ನು ಡಿಫ್ರೆಂಟ್ ಡಿಫ್ರೆಂಟ್ ಮೋಟಿವ್ಸ್ ಇರೋ ಅಂಥ ಡಿಸೈನ್ಸ್ ತೋರಿಸ್ತಾ ಇದ್ದೀವಿ.
ಎಸ್
ಇದೆಲ್ಲ traditional Kanjeevaram style of borders ನಿಮಗೆ.
S
ಸೊ ಅದರಲ್ಲೂ ಮೀನಾ ವರ್ಕು ಇದೆ ನೋಡಿ, ಇಲ್ಲೆಲ್ಲ ಮೀನಾ ವರ್ಕ್ ಆಗಿದೆ ನಿಮಗೆ.
ಸೊ ಲ್ಯಾವೆಂಡರ್ ಅಂತೂ ತುಂಬ ಜನ ಕೇಳ್ತಾ ಇದ್ದೀರಾ.
ಸೊ ಮೋಟಿವ್ಸ್. ಹ್ಞೂ ಹ್ಞೂ
ಸೊ ಲ್ಯಾವೆಂಡರ್ಗಳಲ್ಲೇ ಟೈಪ್ಗಳು ನೋಡ್ಬೋದು ನೀವು ಎಷ್ಟು ಕಲರ್ಸ್ ಇದೆ ಅಂತ
ಹೌದು ಸರ್, ಶೇಡ್ ಡಿಫ್ರೆನ್ಸ್ ಇದೆಲ್ಲ. ಸೊ ಎಷ್ಟೊಂದು ಡಿಫ್ರೆನ್ಸ್ ಇದೆ ನೋಡಿ, ಈ ಕಲರ್ಗೂ ಈ ಕಲರ್ಗೂ ಎಷ್ಟು ಡಿಫ್ರೆನ್ಸ್ ಇದೆ ನಿಮಗೆ ಅಂತ. ಸೊ ಸಾಫ್ಟ್ ಸಿಲ್ಕಲ್ಲಂತೂ ನಾನು ನಿಮಗೆ ಸಿಕ್ಕಾಪಟ್ಟೆ ವೆರೈಟೀಸ್ ತೋರಿಸಿದ್ದೀನಿ. ಆಲ್ಮೋಸ್ಟ್ ಇದೆಲ್ಲನೂ ತಗೋಬೇಕು ಅಂತ ಅನಿಸುತ್ತೆ ಕಲರ್ ನಿಮ್ಗೆ ಇಷ್ಟ ಆದರೆ.
ನೋಡಿ. ಇದು ಅಷ್ಟೇ ಲೈಲಾಕ್ ಕಲರ್ ಅಂತಾರೆ ಇದನ್ನು, ತುಂಬಾ ಚೆನ್ನಾಗಿದೆ, ತುಂಬ ಮೂವಿಂಗ್ ಇದೆ ಈ colours.
ಸೊ ನೋಡಿ. ಹ್ಞೂ ಹ್ಞೂ ಹೌದು ಸರ್. ಹ್ಞೂ So most trending colours ಎಲ್ಲಾನು.
ಎಸ್
ಸೊ ಈ ಕಲರ್ ಅಂತೂ ಈಗ ತುಂಬ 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 ಡಿಮ್ಯಾಂಡ್ ಆಗ್ತಿದೆ ಸರ್ ಈ ಕಲರ್ಸು. ಈ ಕಂಚಿ ಮೆರೂನ್ ಅಂತಾರಲ್ಲ ಇದು.
ಎಸ್ ಕಂಚಿ ಮರೂನ್, ಕಂಚಿ ಮರೂನ್ಗೆ ಬಾರ್ಡ್ರಲ್ಲಿ ಬೆಂಟೆಕ್ಸ್ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಇತ್ತೀಚೆಗೆ ಅದನ್ನು ಗ್ಯಾಪ್ ಬಾರ್ಡ್ರ್ ಅಂತ ಕೂಡ ಕರೀತಾರೆ.
ಹೌದು ಹೌದು.
ಸೊ ನೋಡ್ಬೋದು
ಸೊ ಮೋಸ್ಟ್ ಟ್ರೆಂಡಿಂಗ್ ಕಲರ್ಸ್ ಆಗಿದೆ ಇದೆಲ್ಲ.
ನೋಡಿ.
ಸೊ ಹ್ಞೂ
ಇಷ್ಟೇ ಅಲ್ಲ, ಸಾಫ್ಟ್ ಸಿಲ್ಕ್ ಬರೀ ನಾನು ಶಾಂಪಲ್ನ ಮಾತ್ರ ತೋರಿಸಿದ್ದೀನಿ.
ಹ್ಞೂ
ನೀವು ಶಾಪ್ಗೆ ವಿಸಿಟ್ ಮಾಡಿದ್ರೆ ಸಾಫ್ಟ್ ಸಿಲ್ಕಲ್ಲಿ ಸುಮಾರು ಒಂದು ಇನ್ನೂರು ವೆರೈಟಿನ ತೋರಿಸ್ತೀನಿ.
ಓಕೆ.
ನಿಮಗೆ ಯಾವ ಶೋರೂಮಲ್ಲೂ ತೋರಿಸಲ್ಲ, ಬರೀ ಶಾಂಪಲ್ಸೇ ನೋಡಿಬೋದು. ನಾನು ಇಷ್ಟು ಶಾಂಪಲ್ ತೋರಿಸಿದ್ದೀನಿ ನಿಮಗೆ.
ಹ್ಞೂ ಕಲರ್ಸ್ ಹಂಗೆ ಒಂದ್ಸರಿ ತೋರಿಸ್ತಾ ಬರೋಣ ಸರ್.
ನೋಡಿ ನೋಡಿ ಎಷ್ಟು ಕಲರ್ಸ್ಗಳಿದೆ ನೋಡಿ, ಬಾರ್ಡ್ರ್ಗಳನ್ನ ನೋಡಿ, ಬುಟ್ಟ ನೋಡಿ,
ಬ್ಯೂಟಿಫುಲ್ ಆಗಿದೆ. ಹ್ಞೂ ಹ್ಞೂ ಸೊ ತುಂಬ ಬ್ಯೂಟಿಫುಲ್ ಕಲೆಕ್ಷನ್ಸ್ ಅಂತೂ ಇದೆ, ಖಂಡಿತ ಒಮ್ಮೆ ವಿಸಿಟ್ ಮಾಡಿ. ಆ್ಯಂಡ್ ಈ ಸಾಫ್ಟ್ ಸಿಲ್ಕ್ ಏನು ರೇಂಜಿಂದ ಸ್ಟಾರ್ಟ್ ಆಗುತ್ತೆ sir?
Madam, soft silk ನಮ್ಮ ಹತ್ರ ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ.
Okay, pure silk saree with silk mark ಇರುತ್ತೆ.
pure pure ಪ್ಯೂರ್ ಪ್ರತಿಯೊಂದಕ್ಕೂ ಸಿಲ್ಕ್ ಮಾರ್ಕ್ ಸರ್ಟಿಫೈ ಇರುತ್ತೆ.
ಹ್ಞೂ ಹ್ಞೂ ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಆದರೆ ಅಪ್ ಟು ನಿಮಗೆ ಲೈಕ್ ರಿಚ್ ಆಗಿರುವಂಥ ಸ್ಯಾರಿ ತನಕನೂ
ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ, ಒಂದು ಲಕ್ಷದವರೆಗೂ ಇದೆ ಮೇಡಮ್ ಇಲ್ಲಿ ಸೀರೆಗಳು.
ಎಲ್ಲ ಥರ ವೆರೈಟೀಸ್ ಇದೆ.
ಆದಷ್ಟು ದಿವಾಕರ್ ಕ್ರಿಯೇಷನ್ಸ್ಗೆ ಭೇಟಿ ಮಾಡಿ ಅಂತ ನಾನು ಕೇಳ್ಕೊತೀನಿ. ಇನ್ನೂ ಏನು ಹೇಳಬೇಕಂದ್ರೆ, ನೀವು ನೇಕಾರರಿಗೆ ಆದಷ್ಟು ಸಪೋರ್ಟ್ ಮಾಡಿ. ಪ್ರತಿಯೊಂದು ವಿಡಿಯೋಲ್ಲೂ ಕೇಳ್ತಾ ಇರ್ತೀನಿ ನಾನು, ನೇಕಾರರಿಗೆ ಬೆಂಬಲವನ್ನು ಕೊಡಿ, ನೇಕಾರರಿಗೆ ಸಪೋರ್ಟ್ ಮಾಡಿ.
ಹೌದು,
ಇಂಥ ಕಡೆ ನೀವು ಸೀರೆಗಳನ್ನ ತಗೊಳ್ಳೋದ್ರಿಂದ ಸೊ ತಗೊಳ್ಳೋವಂಥವ್ರಿಗೂ ಸಹ ತುಂಬ ಉಳಿತಾಯ ಆಗುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಅದು.
ಮತ್ತು ನಮ್ಮಂಥ ನೇಕಾರ ಸಪೋರ್ಟ್ ಮಾಡಿದ್ರೆ ನಮಗೂ ತುಂಬಾ ಬೆನಿಫಿಟ್ಸ್ ಇರುತ್ತೆ.
ಹ್ಞೂ, ಸೊ ಮೋಟಿವೇಟ್ ಆಗುತ್ತೆ. ಇನ್ನೂ ತುಂಬ ಕಲೆಕ್ಷನ್ಸ್ ನಿಮ್ಗೆ ತೋರಿಸ್ತೀವಿ ನಾವು.
ಹೌದು
ಸೊ ನೀವು ತೋರಿಸುವಂಥ ಇಂಟ್ರೆಸ್ಟ್ ಮೇಲೆ ಇನ್ನೂ ಹೊಸ ಹೊಸ ಕಲೆಕ್ಷನ್ಸ್ ನಾವು ತೋರ್ಸೋಕ್ಕೆ ತುಂಬ ಇಷ್ಟಪಡ್ತೀವಿ.
ಹೌದು
ಸೊ ನಿಮ್ಗೆ ಈ ವಿಡಿಯೋ ಏನು ಅನಿಸ್ತು, ಹೆಂಗಿದೆ ಅಂತಲೂ ಕಮೆಂಟ್ ಮಾಡಿ. ಆ್ಯಂಡ್ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಅದೊಂದು ರಿಕ್ವೆಸ್ಟ್ ನಿಮ್ಮ ಕಡೆ, ಎಲ್ಲರಿಗೂ ಕೂಡ ಈ ವಿಡಿಯೋ ತಲುಪಲಿ ಅಂತ.
ಹೌದು
ಸೊ ನಿಯರ್ ಬೈ ಇರೋರು ಡೈರೆಕ್ಟಾಗಿ ವಿಸಿಟ್ ಮಾಡಿ. ಸೊ ದೂರ ದೂರದಿಂದನೂ ತುಂಬ ಜನ ಬರ್ತಾ ಇದ್ದಾರೆ ಆಲ್ರೆಡಿ.
ಮೇಡಮ್, ನನಗೆ ಆ್ಯಕ್ಚುಲಿ ನಿಮ್ಮ ವಿಡಿಯೋ ನೋಡಿ ಏನು ಹೇಳಬೇಕಂದ್ರೆ, ನಾನು ಬರೀ ನಮ್ಮ ರಾಜ್ಯದವ್ರಿಗೆಲ್ಲ, ಹೊರದೇಶದವ್ರಿಗೆ ನಾನು ತುಂಬ ಜ ತುಂಬ ಜನಗಳಿಗೆ, ನಮ್ಮ ಕನ್ನಡದವ್ರು ಇದ್ದಾರಲ್ಲಿ, ಮೊದಲನೇದಾಗಿ ಅವ್ರಿಗೂ ಕೂಡ ನಾನು thanks ಹೇಳ್ತೀನಿ.
ಹ್ಞೂ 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 ಹ್ಞೂ
ಯಾಕೆಂದರೆ ಕೊರಿಯರ್ ಮುಖಾಂತರ ನನಗೆ ಮಲೇಷಿಯಾಗೆ ಹೋಗಿದೆ, ಸಿಂಗಾಪುರ್ಗೆ ಹೋಗಿದೆ, ಯು ಎಸ್ಗಂತೂ ತುಂಬಾ ಹೋಗ್ತಾ ಇರುತ್ತೆ.
ಹ್ಞೂ ಹೌದು. ಹ್ಞೂ ಹ್ಞೂ
ನಿಮ್ಮ ವಿಡಿಯೋ ನೋಡಿ ನನಗೆ ಸಾಕಷ್ಟು ಜನ ನನಗೆ ಕಾಲ್ ಮಾಡಿದ್ದಾರೆ. ತುಂಬ ಅಬ್ರಾಡ್ಗಂತೂ ತುಂಬ ಜ ತುಂಬ ಸೀರೆಗಳು ಹೋಗಿದೆ.
ಹೌದು, thank you thank you. ಹ್ಞೂ ಹೌದು. ಸೊ
ಆ್ಯಕ್ಚುಲಿ ನಮ್ಮ ಕನ್ನಡದವ್ರು ಅಲ್ಲಿದ್ದಾರೆ, ನಮ್ಮ ವಿಡಿಯೋನ ನೋಡಿ ನಮ್ಮನ್ನ ಫಾಲೋ ಮಾಡ್ತಿದ್ದಾರೆ ಅಂದರೆ ನಮಗಂತೂ ತುಂಬ ಖುಷಿ ಆಗುತ್ತೆ.
ಹ್ಞೂ ಹೌದು ಸರ್.
ನಿಮ್ಮ ಸಹಕಾರ ಖಂಡಿತವಾಗ್ಲೂ ನಮ್ಮ ಮೇಲಿರಲಿ, ಅಬ್ರಾಡಲ್ಲಿರ್ತಕ್ಕಂಥ ಕನ್ನಡಿಗರಿಗೆ.
ಸೊ ಯಾರೆಲ್ಲ ಲೈಕ್ ಟ್ರಸ್ಟ್ ಮಾಡಿ ಬೈ ಮಾಡ್ತಿದ್ದೀರಾ ಅವ್ರಿಗೆ ನಾನು ಕೂಡ thank you ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಟ್ರಸ್ಟಬಲ್ ಶಾಪ್ಸ್ ಮಾತ್ರ ನಿಮ್ಗೆ ತೋರಿಸ್ಕೊಡ್ತೀನಿ, ಆರಾಮಾಗಿ ನೀವು ಧೈರ್ಯವಾಗಿ ಬೈ ಮಾಡ್ಬೋದು.
ಹೌದು
ಆ್ಯಂಡ್ ಸರ್ದಂತೂ ಇದೇನು ಹೊಸ ವೀಡಿಯೋ ಅಲ್ಲ, ನಾನು ತುಂಬ ದಿವಸಗಳಿಂದ ನಿಮ್ಗೆ ಶೇರ್ ಮಾಡ್ತಾ ಬಂದಿದ್ದೀನಿ.
ಹೌದು,
ಖಂಡಿತ ನೀವು ಆರಾಮಾಗಿ ಬೈ ಮಾಡಿ, ನಿಮ್ಮ ಕೊರಿಯರ್ ಆರಾಮಾಗಿ ಕಳಿಸ್ತಾರೆ. Thank you, thank you so much.
thank you, ಎಲ್ರಿಗೂ ನಮಸ್ಕಾರ.